Hi friends, welcome back. Hope you all are doing good. ಈ ಒಂದು ವಿಡಿಯೋದಲ್ಲಿ ನಾವು ಬ್ಲಡ್ ಬಗ್ಗೆ ಕಂಪ್ಲೀಟಾಗಿ ಅಧ್ಯಯನ ಮಾಡೋಣ. ಕನ್ನಡದಲ್ಲಿ ಬ್ಲಡ್ ಅಂದರೆ ರಕ್ತ. ಓಕೆ, ಸೊ ಇದ್ರ ಬಗ್ಗೆ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ, ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಒಬ್ಬ ಆರೋಗ್ಯವಂತ ಮಾನವನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತ ಇರ್ತದೆ ಅನ್ನೋದು ಮೊದಲೇ ಪಾಯಿಂಟ್. ಓಕೆ, ಆರೋಗ್ಯವಂತ ಮನುಷ್ಯನ ದೇಹದಲ್ಲಿ 4.5 ಲೀಟರಿಂದ ಆರಂಭಗೊಂಡು 5.6 ಲೀಟರ್ ತನಕ ನಾವು ರಕ್ತ ಇರೋದನ್ನು ನೋಡ್ತೀವಿ. 4.5ರಿಂದ 5.6 ಲೀಟರ್ ತನಕ ಆರೋಗ್ಯವಂತ ಮಾನವನ ದೇಹದಲ್ಲಿ ರಕ್ತ ಇರ್ತದೆ. ಓಕೆ, ಸೊ ಈ ರಕ್ತ ನಮ್ಮ ದೇಹದಿಂದ ಹೊರಗಡೆ ಬಂದ ನಂತರ ಹೆಪ್ಪುಗಟ್ಟಲಿಕ್ಕೆ ಎಷ್ಟು ನಿಮಿಷ ಅವಧಿ ತೆಗೆದುಕೊಳ್ತದೆ? ಅಪ್ರಾಕ್ಸಿಮೇಟ್ಲಿ 2 ನಿಮಿಷ, 2 ಮಿನಿಟ್ಸ್ ಟೈಮ್ ಬೇಕು ಇದಕ್ಕೆ ರಕ್ತ ಹೆಪ್ಪುಗಟ್ಟಲಿಕ್ಕೆ, ಅಂದರೆ ಬ್ಲಡ್ ಕ್ಲಾಟಿಂಗಿಗೆ. ಓಕೆ, ಬ್ಲಡ್ ಕ್ಲಾಟ್ ಆಗೋ ಸಲುವಾಗಿ 2 ನಿಮಿಷ ಸಮಯ ಬೇಕು. ನೆಕ್ಸ್ಟ್ ಪಾಯಿಂಟ್, pH value ಎಷ್ಟಿರ್ತದೆ ಅಂತ ಎಕ್ಸಾಮಲ್ಲಿ ಕೇಳ್ತಾರೆ. pH value 7.4 ಇರ್ತದೆ. ಓಕೆ, ರಕ್ತದ pH ಮೌಲ್ಯ 7.4. ಸೊ pH scale 0 to 14 ಅಂತ ಮಾಡಿದಾಗ ಮಿಡಲಲ್ಲಿ 7 ಅಂತ ಬರುತ್ತೆ. 7ಕ್ಕಿಂತ ಮುಂಚೆ ಬರೋದೆಲ್ಲ ಏನಿರ್ತದಲ್ಲ ಅವೆಲ್ಲವೂ ಆ್ಯಸಿಡ್, 7ರ ನಂತರ ಬರೋದೇನಿದೆಲ್ಲ ಅವೆಲ್ಲವೂ ಬೇಸ್. ಓಕೆ, ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಅಂತೇಳಿ ಕನ್ನಡದಲ್ಲಿ ಕರೀತಾರೆ. ಸೊ ರಕ್ತದ pH value 7.4 ಇರ್ತದೆ. ಸೊ ಇದು ಒಂದು ಪ್ರತ್ಯಾಮ್ಲೀಯ. ಓಕೆ, ನೆಕ್ಸ್ಟ್ ಪಾಯಿಂಟ್, ರಕ್ತದ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಲೈಕ್ ರಕ್ತದ ರೋಗಗಳು ಮತ್ತು ಅವುಗಳ ಚಿಕಿತ್ಸೆಯ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಹೆಮಟಾಲಜಿ ಅಂತೇಳಿ ಕರೀತಾರೆ. ಹೆಮಟಾಲಜಿ ವೆರಿ ಇಂಪಾರ್ಟೆಂಟ್ ಕೇಳ್ತಾರೆ, what is haematology? So ಇಲ್ಲಿ ನಾವು ರಕ್ತದ ರೋಗಗಳು ಮತ್ತು ಅವುಗಳ ಚಿಕಿತ್ಸೆಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. ಆ ಒಂದು ತಂತ್ರಜ್ಞಾನಕ್ಕೆ ಹೆಮಟಾಲಜಿ ಅಂತೇಳಿ ಕರಿತೀವಿ. ಓಕೆ, ರಕ್ತ ಹೆಪ್ಪುಗಟ್ಟಲಿಕ್ಕೆ ಎಷ್ಟು ನಿಮಿಷ ಟೈಮ್ ಬೇಕಾಗುತ್ತೆ ಅಂತ ಗೊತ್ತಾಯ್ತಲ್ಲ, 2 ನಿಮಿಷ ಅವಧಿ ಬೇಕಾಗ್ತದೆ ಅಂತ ಗೊತ್ತಾಯಿತು. ಸೊ ಈ ರಕ್ತ ಹೆಪ್ಪುಗಟ್ಟಲಿಕ್ಕೆ ಸಹಾಯಕವಾಗಿರ್ತಕ್ಕಂಥ ಖನಿಜ ಯಾವುದಂತ ಎಕ್ಸಾಮಲ್ಲಿ ಕೇಳ್ತಾರೆ, ಅದು ಕೂಡ ಗೊತ್ತಿರಲಿ, ಕ್ಯಾಲ್ಸಿಯಂ. ರಕ್ತ ಹೆಪ್ಪುಗಟ್ಟಲು ಸಹಾಯಕಾರಿಯಾಗಿರುವ ಖನಿಜದ ಹೆಸರು ಕ್ಯಾಲ್ಸಿಯಂ. ವೆರಿ ಇಂಪಾರ್ಟೆಂಟ್ ಕೇಳ್ತಾರೆ, ಇದನ್ನು ಕೂಡ ನೀವು ನೆನಪಿಟ್ಕೋಬೇಕು. ಅದೇ ರೀತಿಯಾಗಿ ರಕ್ತ ಹೆಪ್ಪುಗಟ್ಟಲು ಸಹಾಯಕವಾದ ರಕ್ತದ ಕಣಗಳು ಯಾವುದಂತ ಕೇಳಿದರೆ ಕಿರುತಟ್ಟೆಗಳು, ಪ್ಲೇಟ್ಲೆಟ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರಲ್ಲ ಅವು ಕಿರುತಟ್ಟೆಗಳು. ಓಕೆ, ಸೊ ಬ್ಲಡ್ ಕ್ಲಾಟಿಂಗ್ಗೆ ಹೆಲ್ಪ್ ಆಗ್ತಕ್ಕಂಥವು ಇವು ರಕ್ತದ ಕಣಗಳು, ಕಿರುತಟ್ಟೆಗಳು ಅಥವಾ ಇಂಗ್ಲೀಷಲ್ಲಿ ಪ್ಲೇಟ್ಲೆಟ್ಸ್ ಅಂತೇಳಿ ನಾವು ಕರಿತೀವಿ. ಓಕೆ, ಸೊ ಕ್ಯಾಲ್ಸಿಯಂ ಅನ್ನೋದು ಏನಾಯಿತು, ಒಂದು ಇಂಪಾರ್ಟೆಂಟ್ ಖನಿಜ ಆಯಿತು. ಓಕೆ, ಕಿರುತಟ್ಟೆಗಳು, ರಕ್ತದ ಕಣಗಳು ರಕ್ತ ಹೆಪ್ಪುಗಟ್ಟಲಿಕ್ಕೆ ಸಹಕಾರಿಯಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ರಕ್ತ ಹೆಪ್ಪುಗಟ್ಟಲು ಸಹಕಾರಿಯಾಗಿರ್ತಕ್ಕಂಥ ವಿಟಾಮಿನ್ ಯಾವುದಂತ ಕೂಡ ಎಕ್ಸಾಮಲ್ಲಿ ಕೇಳ್ಬೋದು. ಓಕೆ, ಯಾವ ವಿಟಾಮಿನ್ ಬ್ಲಡ್ ಕ್ಲಾಟ್ಗೆ ಹೆಲ್ಪ್ ಆಗುತ್ತೆ? ಸೊ ಗೊತ್ತಿರಬೇಕು, ಸರಿಯಾಗಿರ್ತಕ್ಕಂಥ ವಿಟಾಮಿನ್ ಹೆಸರು ವಿಟಾಮಿನ್ ಕೆ ಅಂತ ಹೇಳಿ. ಸೊ ಇದು ರಕ್ತ ಹೆಪ್ಪುಗಟ್ಟಲು ಸಹಾಯಕಾರಿಯಾಗಿರ್ತಕ್ಕಂಥ vitamin. Okay, next point, exam very important. ಏನಪ್ಪ ಅದು? ಹೆಪ್ಯಾರಿನ್ ಅಂತ ಒಂದು ಅಂಶ ಬರ್ತದೆ. ಏನದು? Let me change the colour. Heparin.
ಸೊ ನಮ್ಮ ಮನುಷ್ಯನ ದೇಹದಲ್ಲಿ ರಕ್ತ ಇರೋದು ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತಿರ್ತಕ್ಕಂಥದ್ದು. ಸೊ ರಕ್ತ ದೇಹದಿಂದ ಹೊರಗಡೆ ಬಂದ ನಂತರ ಏನಾಗ್ತದೆ? ಹೆಪ್ಪುಗಟ್ಟಲತ್ತದ, ರೈಟ್? ದೇಹದ ಒಳಗಡೆ ಇದ್ದಾಗ ಕೂಡ ಹೆಪ್ಪುಗಟ್ಟಬೇಕಾಗಿತ್ತಲ್ಲ, ಯಾಕೆ ಹೆಪ್ಪುಗಟ್ಟಲ್ಲ? ಸೊ ಅದಕ್ಕೆ ಕಾರಣ ಆಗಿರ್ತಕ್ಕಂಥ ಪ್ರಮುಖ ಅಂಶ ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರೋಟೀನ್ ಯಾವುದು? ಹೆಪ್ಯಾರಿನ್. ಓಕೆ, ದೇಹದಲ್ಲಿ ರಕ್ತ ಹೆಪ್ಪುಗಟ್ಟದಂತೆ ತಡೆಯುವ ಪ್ರೋಟೀನ್ ಇದಾಗಿರ್ತದೆ. ವೆರಿ ಇಂಪಾರ್ಟೆಂಟ್, ಕೇಳ್ತಾರೆ. ಓಕೆ, ರಕ್ತ ಹೆಪ್ಪುಗಟ್ಟದಂತೆ ನೋಡಿಕೊಳ್ಳುವ ಪ್ರೋಟೀನ್ ಯಾವುದು ನಮ್ಮ ದೇಹದಲ್ಲಿ ಅಂತ ಕೇಳಿದರೆ ಗೊತ್ತಿರಬೇಕು, heparin is the right answer. Next, ರಕ್ತದಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ಘಟಕಗಳು ಯಾವ್ಯಾವುದು? ನಮ್ಮ ರಕ್ತದಲ್ಲಿ ಅಥವಾ ಬ್ಲಡ್ಡಲ್ಲಿ RBCs ನೋಡ್ತೀವಿ, WBC ನೋಡ್ತೀವಿ, ಜೊತೆಗೆ ಪ್ಲೇಟ್ಲೆಟ್ಸ್ ಕೂಡ ನೋಡ್ತೀವಿ. ಓಕೆ, ನೆಕ್ಸ್ಟ್ ಪಾಯಿಂಟ್, ಯಾವ ರೇಷೋದಲ್ಲಿ ಇರ್ತಾವ ಇವೆಲ್ಲವು? ರಕ್ತದ ಘಟಕಗಳ ಅನುಪಾತ ಅಂದರೆ 600:1:25. ಇದೇನದಲ್ಲ ಇವುಗಳ ಅನುಪಾತ. ಓಕೆ, ಇದನ್ನು ಕೂಡ ನೆನಪಿಟ್ಟುಕೊಳ್ಳಿ, ಯಾವ ಅನುಪಾತದಲ್ಲಿ ನಮ್ಮ ರಕ್ತದ ಘಟಕಗಳು ದೇಹದಲ್ಲಿ ಕಂಡು ಬರ್ತಾವ ಅಂತ ಹೇಳಿಬಿಟ್ಟು. ಓಕೆ, ಸೊ ಇನ್ ಡೀಟೇಲ್ ಆಗಿ ಒನ್ ಬೈ ಒನ್ ನೋಡ್ತಾ ಹೋಗೋಣ ಈ ರಕ್ತದ ಕಣಗಳ ಬಗ್ಗೆ. ಸೊ ಮೊದಲನೇದಾಗಿ ಯಾವುದು? RBCಯನ್ನು ನಾವು ತೆಗೆದುಕೊಳ್ಳೋಣ. ಓಕೆ, RBC. RBC ಅಂದರೆ ಏನು? Red blood corpuscles. Okay, ನೆನಪಿಟ್ಟೋಗ್ಬೇಕು. ಇಂಗ್ಲೀಷಲ್ಲಿ ಫುಲ್ ಫಾರ್ಮ್ ಏನಂದರೆ RBCದು ರೆಡ್ ಬ್ಲಡ್ ಕಾರ್ಪಸಲ್ಸ್ ಅಂತ ಹೇಳಿ. ಓಕೆ, ಸೊ ಇವಕ್ಕೆ ಮತ್ತೆ ಬೇರೆ ಯಾವ ಹೆಸರಿಂದ ಕರೀತಾರೆ? ಇವುಗಳನ್ನು ಎರಿಥ್ರೋಸೈಟ್ಸ್ ಅಂತ ಕೂಡ ಕರೀತಾರೆ. ಏನಂತಾರೆ? ಎರಿಥ್ರೋಸೈಟ್ಸ್. ಓಕೆ, ಎರಿಥ್ರೋಸೈಟ್ಸ್ ಅಂತ ಕೂಡ ಕರೀತಾರೆ. ಸೊ ನೆನಪಿಟ್ಟೋಗ್ಬೇಕು, ಇದನ್ನು ಕೂಡ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಯಾವುದು ಎರಿಥ್ರೋಸೈಟ್ಸ್ ಅಂತ ಇಂಗ್ಲೀಷಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಾಗ RBCಗೆ ನಾವು ಎರಿಥ್ರೋಸೈಟ್ಸ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಈ RBCಯಲ್ಲಿ ಏನದಲ್ಲ, ಇವುಗಳಲ್ಲಿ ಕಬ್ಬಿಣದ ಅಂಶವನ್ನು ಹೊಂದಿರತಕ್ಕಂಥ ಹಿಮೋಗ್ಲೋಬಿನ್ ಇರ್ತದೆ. ಓಕೆ, ಕಬ್ಬಿಣದ ಅಂಶವನ್ನು ಹೊಂದಿರತಕ್ಕಂಥ ಹಿಮೋಗ್ಲೋಬಿನನ್ನು ನಾವು RBCಯಲ್ಲಿ ನೋಡುತ್ತೇವೆ. ಸೆಕೆಂಡ್ ಪಾಯಿಂಟ್, ವಯಸ್ಕರಲ್ಲಿ ಎಲ್ಲಿ ಆಗ್ತದೆ ಅಂತ ಕೇಳಿದರೆ ಅಸ್ಥಿ ಮಜ್ಜೆಯಲ್ಲಿ, ಬೋನ್ ಮ್ಯಾರೋದಲ್ಲಿ RBCಗಳು ಉತ್ಪತ್ತಿ ಆಗ್ತದೆ. ಅಸ್ಥಿ ಮಜ್ಜೆ ಕನ್ನಡದಲ್ಲಿ ಬೋನ್ ಮ್ಯಾರೋ ಅಂದರೆ. ಓಕೆ, ಸೊ ಇದು ಎದಕ್ಕಪ್ಪ? ವಯಸ್ಕರಿಗೆ ನೆನಪಿಟ್ಟೋಗ್ಬೇಕು, ಬೋನ್ ಮ್ಯಾರೋದಲ್ಲಿ ಉತ್ಪತ್ತಿ ಆಗ್ತದೆ ಅಂತ ಹೇಳ್ಬಿಟ್ಟು. ಓಕೆನಾ? ನೆಕ್ಸ್ಟ್ ಪಾಯಿಂಟ್, ಈ ಪ್ಲೀಹ ಅಂತ ಏನು ಅಧ್ಯಯನ ಮಾಡಿದ್ರೆ ನಾವು ಗುಲ್ಮ ಅಥವಾ ಪ್ಲೀಹ. ಸೊ ಈ ಪ್ಲೀಹಕ್ಕೆ ಏನಂತ ಕರೀತಾರೆ ಅಂದರೆ ಕೆಂಪು ರಕ್ತ ಕಣಗಳ ಸ್ಮಶಾನ ಅಂತೇಳಿ ಕರೀತಾರೆ. ಓಕೆ, ಕೆಂಪು ರಕ್ತ ಕಣಗಳ ಸ್ಮಶಾನ ಅಂತೇಳಿ ಕರೀತಾರೆ, ಗ್ರೇವ್ಯಾರ್ಡ್. ಓಕೆ, ಸ್ಮಶಾನ ಯಾವುದು ಕರೀತಾರೆ ಇದನ್ನು? ಪ್ಲೀಹಕ್ಕೆ ಕರೀತಾರೆ. ಇದು ಕೂಡ ಇಂಪಾರ್ಟೆಂಟ್ ಕೇಳ್ತಾರೆ. ಕೆಂಪು ರಕ್ತ ಕಣಗಳ ಸ್ಮಶಾನ ಎಂದು ಯಾವುದನ್ನು ಕರೆಯುತ್ತಾರೆ? ಪ್ಲೀಹವನ್ನು ಕರೀತಾರೆ. ಯಾಕಂದರೆ ಈ ಕಣಗಳು ಏನದಲ್ಲ, RBC ಕಣಗಳು ಲಿವರ್ ಮತ್ತು ಪ್ಲೀಹದಲ್ಲಿ ಕಂಪ್ಲೀಟಾಗಿ ನಾಶಗೊಳ್ತವೆ. ಓಕೆ, ಸಾಯ್ತಾವೆ. ಅದಕ್ಕೋಸ್ಕರ ಇದನ್ನು ನಾವು ಕೆಂಪು ರಕ್ತ ಕಣಗಳ ಸ್ಮಶಾನ ಅಂತೇಳಿ ಕರಿತೀವಿ. ಓಕೆನಾ? ನೆಕ್ಸ್ಟ್, ಕೆಲವೊಂದಿಷ್ಟು ಮನುಷ್ಯರಲ್ಲಿ ಏನಾಗ್ತದೆ ಅಂದರೆ ಕೆಂಪು ರಕ್ತಗಳ ಅಂಶ ಕಡಿಮೆ ಆಗ್ತದೆ. ಸೊ ಈ ರೀತಿಯಾಗಿ ಕೆಂಪು ರಕ್ತ ಕಣಗಳ ಸಂಖ್ಯೆ ಕಡಿಮೆ ಆದರೆ ಅವ್ರಿಗೆ ಯಾವ ರೋಗ ಉಂಟಾಗ್ತದೆ ಅಂದರೆ ಅನೀಮಿಯಾ ರೋಗ ಉಂಟಾಗ್ತದೆ. ಓಕೆ, ಅನೀಮಿಯಾ.
ಓಕೆ, RBCಯ ಡೆಫಿಷಿಯನ್ಸಿಯಿಂದ ದೇಹದಲ್ಲಿ ಉಂಟಾಗುವ ರೋಗ ಯಾವುದು ಅಂತ ಕೇಳಿದರೆ ಗೊತ್ತಿರಬೇಕು, ಅನಿಮಿಯಾ. ಓಕೆನಾ? ನೆಕ್ಸ್ಟ್, RBC ಕಡಿಮೆ ಆದರೆ ಅನಿಮಿಯಾ ಅಂತ ಗೊತ್ತಾಯಿತು. ಅದೇ ರೀತಿಯಾಗಿ RBC ಹೆಚ್ಚಾದರೆ, ಸೊ ಮನುಷ್ಯನ ದೇಹದಲ್ಲಿ ಪ್ರತಿಯೊಂದು ಅಂಶನೂ ಕೂಡ ಎವರೇಜಲ್ಲಿರಬೇಕು, ಜಾಸ್ತಿನೂ ಆಗಬಾರ್ದು ಕಡಿಮೆನೂ ಆಗಬಾರ್ದು. ಸೊ ಅಂದಾಗ ನಾವು ಸಮತೋಲನವನ್ನು ಕಾಪಾಡ್ಕೋಬೋದು. ಓಕೆನಾ? ಸೊ ಅದೇ ರೀತಿಯಾಗಿ ಕೆಂಪು ರಕ್ತಕಣಗಳ ಸಂಖ್ಯೆ ಏನಾದರೂ ನಮ್ಮ ಮನುಷ್ಯನ ದೇಹದಲ್ಲಿ ಹೆಚ್ಚಾಯ್ತಂದರೆ ಯಾವ ಕಾಯಿಲೆ ಉಂಟಾಗ್ತದೆ ಅಂದರೆ ಪಾಲಿಸೈಥೇಮಿಯಾ ಅಂತಕ್ಕಂಥ ಕಾಯಿಲೆ ಉಂಟಾಗ್ತದೆ. ಯಾವುದು? ಪಾಲಿಸೈಥೇಮಿಯಾ. ಪಾಲಿಸೈಥೇಮಿಯಾ. ಸೊ ಯಾಕೆ ಉಂಟಾಗ್ತದೆ ಗೊತ್ತಾಯ್ತಲ್ಲ? RBCಯ ಸಂಖ್ಯೆ ನಮ್ಮ ದೇಹದಲ್ಲಿ ಹೆಚ್ಚಾಯ್ತಂದರೆ ನಮಗೆ ಈ ರೋಗ ಉಂಟಾಗ್ತದೆ. ಓಕೆನಾ? ಈ ಅನೇಮಿಯಾ ಏನಿದೆಲ್ಲ ಈವನ್ B12 ಜೀವಸತ್ವದ ಕೊರತೆಯಿಂದಾಗಿಯೂ ಕೂಡ ಉಂಟಾಗ್ತದೆ, ಅದು ಕೂಡ ನಿಮಗೆ ಗೊತ್ತಿರಬೇಕು. ಸೊ ಇದಿಷ್ಟು ಮಾಹಿತಿ ಏನಾಯ್ತಲ್ಲ RBC ಬಗ್ಗೆ ಆಯಿತು. ಇದರ ನಂತರ ನಾವು ಅಧ್ಯಯನ ಮಾಡಬೇಕಾಗಿರೋದು WBC, white blood corpuscles. Okay, so ಈ WBC ಏನರ್ಥ ಅಲ್ಲ, ಇವು ನ್ಯೂಕ್ಲಿಯಸನ್ನು ಹೊಂದಿರ್ತವೆ. ಇದು ಇಂಪಾರ್ಟೆಂಟ್. ನ್ಯೂಕ್ಲಿಯಸ್ ಯಾವುದು ಹೊಂದಿರುತ್ತೆ ಯಾವುದು ಹೊಂದಿರಲ್ಲ ಅಂತ ಪ್ರಶ್ನೆನ ಕೇಳ್ತಾರೆ. WBC ನ್ಯೂಕ್ಲಿಯಸನ್ನು ಹೊಂದಿರುತ್ತೆ, ಸರಿನಾ? RBCಗೆ ಏನಂತ ಕರೆದ್ರೆ ನಾವು ಎರಿಥ್ರೋಸೈಟ್ಸ್ ಅಂತ ಕರೆದ್ವಿ. ಅದೇ ರೀತಿಯಾಗಿ ಈ ಬಿಳಿ ರಕ್ತ ಕಣಗಳಿಗೆ ನಾವು ಲೂಕೋಸೈಟ್ಸ್ ಅಂತೇಳಿ ಕರಿತೀವಿ. ಏನಂತೇಳಿ ಕರಿತೀವಿ? ಲೂಕೋಸೈಟ್ಸ್. ಓಕೆ, ಲೂಕೋಸೈಟ್ಸ್ ಅಂದರೂ ಒಂದೇ, RBC ಅಂದರೂ ಕೂಡ ಒಂದೇ. ನೆಕ್ಸ್ಟ್, ಈ ಕಣಗಳ ಜೀವಿತಾವಧಿ ಎಷ್ಟಿರ್ತದಪ್ಪ ಅಂದರೆ 12 ಗಂಟೆಯಿಂದ ಕೆಲವು ವಾರಗಳವರೆಗೆ ಇರೋದನ್ನು ನೋಡ್ತಾವೆ. 12 ಗಂಟೆಯಿಂದ ಕೆಲವು ವಾರಗಳ ತನಕ WBCಯ ಕಣಗಳು ಜೀವಂತವಾಗಿರೋದನ್ನು ನಾವು ನೋಡ್ತೀವಿ. ಸೊ ಇವೆಲ್ಲಿ ಉತ್ಪತ್ತಿ ಆಗ್ತಾವ? ಇವು ಅಸ್ಥಿಮಜ್ಜೆ ಮತ್ತು ಗುಲ್ಮದಲ್ಲಿ ಉತ್ಪತ್ತಿ ಆಗ್ತಾ ಇರ್ತಾವ. ಓಕೆನಾ? ಅದು ಪಾಯಿಂಟ್ ನಿಮಗೆ ಗೊತ್ತಿರಬೇಕು. ಈ WBCಗೆ ಏನಂತ ಕರೀತಾರೆ ಅಂದರೆ ವೆರಿ ಇಂಪಾರ್ಟೆಂಟ್, ನೆನಪಿಟ್ಕೊಳ್ಳಿ, ದೇಹದ ಸೈನಿಕರೆಂದು ಕರೀತಾರೆ. ಸೋಲ್ಜರ್ಸ್ ಆಫ್ the body, ದೇಹದ ಸೈನಿಕರು ಕೇಳ್ತಾರೆ. ದೇಹದ ಸೈನಿಕರು ಎಂದು ಯಾವ ಕಣಗಳನ್ನು ಕರೆಯುತ್ತಾರೆ? WBCಯನ್ನು ದೇಹದ ಸೈನಿಕರು, ಸೋಲ್ಜರ್ಸ್ ಆಫ್ the body ಅಂತೇಳಿ ಕರೀತಾರೆ. ಓಕೆ, ಯಾಕೆ ಈ ರೀತಿ ಕರೀತಾರೆ ಅಂದರೆ ಇವು ಪ್ರತಿಕಾಯಗಳನ್ನು ಉತ್ಪತ್ತಿ ಮಾಡಿ ರೋಗಗಳನ್ನು ನಾಶ ಮಾಡುತ್ತೆ. ಸೊ ಯಾವುದಾದ್ರೂ ರೋಗ ಬಂದಂಥ ಸಮಯದಲ್ಲಿ ಅವುಗಳ ಅಪೋಸಿಟ್ ಆಗಿ ಹೋರಾಟ ಮಾಡ್ಲಕ್ಕಂಥ ಶಕ್ತಿ ಕೊಡ್ತಕ್ಕಂಥದ್ದೇ ಈ WBC ಆಗಿರ್ತದೆ. ಓಕೆನಾ? ಸೊ ಇವು ಪ್ರತಿಕಾಯಗಳನ್ನು ಉತ್ಪತ್ತಿ ಮಾಡಿ ರೋಗಾಣುಗಳನ್ನು ನಾಶ ಮಾಡುತ್ತವೆ. ಆದ್ದರಿಂದ ನಾವು ಇದಕ್ಕೆ ಏನಂತೇಳಿ ಕರಿತೀವಿ? ದೇಹದ ಸೈನಿಕರು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಸಪೋಸ್ ಈ ಕಣಗಳ ಸಂಖ್ಯೆ ಏನಾದರೂ ನಮ್ಮ ದೇಹದಲ್ಲಿ ಹೆಚ್ಚಾದರೆ ಏನಾಗ್ತದೆ? ಓಕೆ, ಈ ಕಣಗಳ ಸಂಖ್ಯೆ ಹೆಚ್ಚಾದರೆ ನಮಗೆ ಲುಕೇಮಿಯಾ ಅಥವಾ ರಕ್ತದ ಕ್ಯಾನ್ಸರ್ ಬರ್ತದೆ. ಯಾವುದು? ಲುಕೇಮಿಯಾ. ಓಕೆ, ಲುಕೇಮಿಯಾ ಕಾಯಿಲೆ ಯಾವುದಕ್ಕೆ ಬರ್ತದೆ ಅಂತ ಗೊತ್ತಾಯ್ತಲ್ಲ. WBCಯ ಕಣಗಳ ಸಂಖ್ಯೆ ಇನ್ಕ್ರೀಸ್ ಆದಾಗ, ಜಾಸ್ತಿ ಆದಾಗ ನಮಗೆ ರಕ್ತದ ಕ್ಯಾನ್ಸರ್ ಲುಕೇಮಿಯಾ ನಮ್ಮ ದೇಹದಲ್ಲಿ ಕಂಡು ಬರ್ತದೆ. ವೆರಿ ಇಂಪಾರ್ಟೆಂಟ್, ನೆನಪಿಟ್ಟುಕೊಳ್ಳಿ ಈ ಪಾಯಿಂಟನ್ನು ಕೂಡ. ಓಕೆ, ಲುಕೇಮಿಯಾ ಬರಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಏನು ಅಂತ ಕೇಳಿದಾಗ.
RBC ಆಯಿತು, WBC ಆಯಿತು, ಇನ್ನು ಕೊನೆ ಉಳಿದಿರ್ತಕ್ಕಂಥದ್ದು ಯಾವುದು? ಪ್ಲೇಟ್ಲೆಟ್ಸ್ ಅಥವಾ ಕನ್ನಡದಲ್ಲಿ ಕಿರುತಟ್ಟೆಗಳು. ಓಕೆ, ಕಿರುತಟ್ಟೆಗಳು. ಸೊ ಇದರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಕಿರುತಟ್ಟೆಗಳ ಬಗ್ಗೆ. ಇವುಗಳಿಗೆ ಏನಂತೇಳಿ ಕರೀತಾರೆ? ಥ್ರೋಂಬೋಸೈಟ್ಸ್ ಅಂತೇಳಿ ಕರೀತಾರೆ. ಓಕೆ, ಥ್ರೋಂಬೋಸೈಟ್ಸ್. ಎರಿಥ್ರೋಸೈಟ್ಸ್ ಯಾವುದಂತ ಗೊತ್ತಾಯ್ತಲ್ಲ, ಲ್ಯೂಕೋಸೈಟ್ಸ್ ಯಾವುದಂತ ಗೊತ್ತಾಯ್ತಲ್ಲ, ಈ ಕೊನೆಗೆ ಬಂದಿರೋದು ಯಾವುದು? ಮೂರನೇದು ಕಿರುತಟ್ಟೆಗಳು. ಇದಕ್ಕೆ ಏನಂತೇಳಿ ಕರೀತಾರೆ? ಥ್ರೋಂಬೋಸೈಟ್ಸ್ ಅಂತೇಳಿ ಕರೀತಾರೆ. ಸೊ ಇವು ಎಲ್ಲಿ ಉತ್ಪತ್ತಿ ಆಗ್ತಾವ? ಇವು ಅಸ್ಥಿಮಜ್ಜೆಯಲ್ಲೇ ಉತ್ಪತ್ತಿ ಆಗ್ತಾವ. ಓಕೆ, ಅಸ್ಥಿಮಜ್ಜೆಯಲ್ಲಿ ಉತ್ಪತ್ತಿ ಆಗುತ್ತವೆ ಕಿರುತಟ್ಟೆಗಳು. ನೆಕ್ಸ್ಟ್ ಪಾಯಿಂಟ್, ಇವುಗಳ ಜೀವಿತಾವಧಿ 7ರಿಂದ 9 ದಿನಗಳು. 7ರಿಂದ 9 ದಿನಗಳು. ಏನಿದು? ಲೈಫ್ ಸ್ಪ್ಯಾನ್ ಆಫ್ ಪ್ಲೇಟ್ಲೆಟ್ಸ್ 7ರಿಂದ 9 ದಿನಗಳ ಇವುಗಳ ಜೀವಿತಾವಧಿ ಇರ್ತದೆ ಅಂತ ಗೊತ್ತಿರಬೇಕು. ಸೊ WBCಯಲ್ಲಿ ನ್ಯೂಕ್ಲಿಯಸ್ ಇರುತ್ತಂತ ಗೊತ್ತಾಯ್ತಲ್ಲ. ಸೊ ಅದೇ ರೀತಿಯಾಗಿ ಈ ಕಿರುತಟ್ಟೆಯಲ್ಲಿ ಅಂತ ಬಂದಾಗ ನ್ಯೂಕ್ಲಿಯಸ್ ಕಂಡು ಬರೋದಿಲ್ಲ. Very important. ಕಿರುತಟ್ಟೆಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ನ್ಯೂಕ್ಲಿಯಸ್ ಇರೋದಿಲ್ಲ. ವೆರಿ ಇಂಪಾರ್ಟೆಂಟ್, ನೆನಪಿಟ್ಕೋಬೇಕು ಇದನ್ನು. ನೆಕ್ಸ್ಟ್ ಪಾಯಿಂಟ್, ರಕ್ತ ಹೆಪ್ಪುಗಟ್ಟದೆ ಇರುವ ಸ್ಥಿತಿಯನ್ನು ಏನಂತೇಳಿ ಕರೀತಾರೆ ಅಂತ ಕೇಳ್ತಾರೆ ಎಕ್ಸಾಮಲ್ಲಿ. ಹಿಮೋಫೀಲಿಯಾ ಅಂತೇಳಿ ಕರೀತಾರೆ, ಅಥವಾ ಅದಕ್ಕೆ ಇನ್ನೊಂದು ಹೆಸರಿದೆ ರಾಯಲ್ ಕಾಯಿಲೆ ಅಂತ ಕರೀತಾರೆ. ರಾಯಲ್ ಕಾಯಿಲೆ, ರಾಯಲ್ ಕಾಯಿಲೆ ಅಂದರೆ ಒಂದೇ, ಹಿಮೋಫೀಲಿಯಾ ಅಂದರೂ ಕೂಡ ಒಂದೇ. ಸೊ ಏನಿದೆ ಹಿಮೋಫೀಲಿಯಾ ಅಂದ್ರೆ ರಕ್ತ ಹೆಪ್ಪುಗಟ್ಟದೆ ಇರೋದು, ಬ್ಲಡ್ ಕ್ಲಾಟಿಂಗ್ ಆಗದೇ ಇರೋದನ್ನು ನಾವು ಹಿಮೋಫೀಲಿಯಾ ಅಂತೇಳಿ ಕರಿತೀವಿ. ಓಕೆ, exam ಏನು ಇಂಪಾರ್ಟೆಂಟು, ಥ್ರೋಂಬೋಸೈಟ್ಸ್ ಅಂತ ಯಾವುದನ್ನು ಕರೀತಾರೆ ಅಂತ ಕೇಳ್ತಾರೆ, ನೆನಪಿಟ್ಕೋಬೇಕು. ನ್ಯೂಕ್ಲಿಯಸ್ ಇದೇನಾ ಇಲ್ಲ ಅಂತೇಳಿ ಕರೀತಾರೆ, ಅದನ್ನು ಕೂಡ ನೆನಪಿಟ್ಕೋಬೇಕು. ಕೊನೆಯದಾಗಿ ಈ ಕೆಳಗಿನವುಗಳಲ್ಲಿ ರಾಯಲ್ ಕಾಯಿಲೆ ಯಾವುದು ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ಬೋದು, ಅದು ಕೂಡ ನೆನಪಿಟ್ಕೋಬೇಕು, ಹಿಮೋಫೀಲಿಯಾ ಅಂತ ಹೇಳಿ. ಓಕೆ, ಸೊ ಇದಾಗಿತ್ತು basic points about blood. Okay, ರಕ್ತದ ಬಗ್ಗೆ ಒಂದಿಷ್ಟು ಮಾಹಿತಿ. ಸೊ ರಕ್ತದ ಗುಂಪುಗಳ ಬಗ್ಗೆ ಕೂಡ ಎಕ್ಸಾಮಲ್ಲಿ ಕೇಳ್ತಾರೆ. ಪ್ರಮುಖವಾಗಿ ಎಷ್ಟು ವಿಭಾಗ ಮಾಡ್ತೀವಿ ಅಂದರೆ ನಾವು A, B, AB, O ಅಂತೇಳಿ ಡಿವೈಡ್ ಮಾಡ್ತೀವಿ. ಓಗೆ ಏನಂತೇಳಿ ಕರೀತಾರೆ? ಯೂನಿವರ್ಸಲ್ ಡೋನರ್ ಅಂತೇಳಿ ಕರೀತಾರೆ. ಓಕೆ, ABಗೆ ಯೂನಿವರ್ಸಲ್ ರಿಸೀವರ್ ಅಂತೇಳಿ ಕರೀತಾರೆ. ಇದು ರಿಸೀವರ್, ಇದು ಡೋನರ್. ಅಂದರೆ AB ಯಾವ್ದು ಬೇಕಾದ ಬ್ಲಡ್ ಗ್ರೂಪನ್ನು ತೆಗೆದುಕೊಳ್ಬೋದು. ಲೈಕ್ ಎ ಬ್ಲಡ್ ಗ್ರೂಪ್ ಹೊಂದಿರತಕ್ಕಂಥ ವ್ಯಕ್ತಿಯಿಂದ ಕೂಡ ರಕ್ತ ತೆಗೆದುಕೊಳ್ಬೋದು, ಬಿ ಇಂದ ಕೂಡ ತೆಗೆದುಕೊಳ್ಬೋದು, ಓ ಇಂದ ಕೂಡ ತೆಗೆದುಕೊಳ್ಬೋದು. ಅದಕ್ಕೋಸ್ಕರ ಇವನಿಗೆ ಯೂನಿವರ್ಸಲ್ ರಿಸೀವರ್ ಅಂತಾರೆ. ಬಟ್ ಓ ಏನಿದೆ ಅಲ್ಲ, ಎಲ್ಲರಿಗೂ ಕೊಡೋಕ್ಕಾಗತ್ತೆ, ಬಟ್ ಎಲ್ಲರಿಂದ ತೆಗೆದುಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇದಕ್ಕೆ ನಾವು ಯೂನಿವರ್ಸಲ್ ಡೋನರ್ ಅಂತೇಳಿ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ಈ ರಕ್ತದ ಗುಂಪುಗಳನ್ನು ಕಂಡುಹಿಡಿರ್ತಕ್ಕಂಥ ವ್ಯಕ್ತಿ ಯಾರಂತ ಎಕ್ಸಾಮಲ್ಲಿ ಕೇಳಿದ್ರೆ ನೆನಪಿಟ್ಟೋಗ್ಬೇಕು ಆ ಪಾಯಿಂಟ್ ಕೂಡ, ಕಾರ್ಲ್ ಲ್ಯಾಂಡ್ ಸ್ಪೆನ್ನರ್ ಅಂತ ಅವನ ಹೆಸರು. Karl Landsteiner, Karl Landsteiner. So ಯಾರಿದು? ರಕ್ತದ ಗುಂಪುಗಳನ್ನು ಕಂಡುಹಿಡಿರ್ತಕ್ಕಂಥ ವ್ಯಕ್ತಿ. ಓಕೆ, ಅದಕ್ಕೆ ಸ್ಟೀನರ್ನ ಏನಂತೇಳಿ ಕರೀತಾರೆ? ರಕ್ತದ ಗುಂಪುಗಳ ಪಿತಾಮಹ ಅಂತ ಕೂಡ ಕರೀತಾರೆ ಇವನಿಗೆ. ರಕ್ತದ ಗುಂಪುಗಳ ಪಿತಾಮಹ ಯಾರು? Karl Landsteiner. Okay, Next RH factor related ಕೂಡ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗ್ತದೆ, ನೆನಪಿಟ್ಟುಕೊಳ್ಳಿ. RH ಅಂಶಕ್ಕೆ ಸಂಬಂಧಿಸಿದ ರೋಗದ ಹೆಸರು ಏನಂತ ಕರೀತಾರೆ? ಎರಿಥ್ರೋಬ್ಲಾಸ್ಟೋಸಿಸ್ ಪಿಟಾಲಿಸ್ ಅಂತ ನೀವು ನೆನಪಿಟ್ಟೋಬೇಕು. ಎರಿಥ್ರೋಬ್ಲಾಸ್ಟೋಸಿಸ್ ಪಿಟಾಲಿಸ್. ಸೊ ಇದೇನು RH ಅಂಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗ. ಸೊ ಇದನ್ನು ಕೂಡ ಕೇಳ್ತಾರೆ, ರಕ್ತ ಅಂತ ಬಂದಾಗ ಇದನ್ನು ಕೂಡ ನಾವು ನೆನಪಿಟ್ಕೋಬೇಕು. ಓಕೆ, ಸೊ ಇದಾಗಿತ್ತು basic points about blood and blood types. So ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು.